ನಮ್ಮಲ್ಲಿ ಮೂರನೇ ನಾಲ್ಕನೇ ಪೀಠ ಇಲ್ಲ, ಇರೋದೊಂದೇ, ಅದು ಕೂಡಲ ಸಂಗಮ ಪಂಚಮಸಾಲಿ ಪೀಠ ಎಂದು ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂಲಪೀಠದ ಕಾರ್ಯಾಲಯ ಈಗಾಗಲೇ ಆರಂಭವಾಗಿದೆ, ಅದಕ್ಕೆ ಬೇಕಾದ ಸ್ಥಳ ಹುಡುಕುತ್ತಿದ್ದೇವೆ. ಈ ಪೀಠಕ್ಕೂ ಬೇರೆಯವರು ಮಾಡೋ ಟ್ರಸ್ಟ್ಗೂ ಯಾವುದೇ ಸಂಬಂಧವಿಲ್ಲ, ಹಾಗೆ ಟ್ರಸ್ಟ್ ನಿರ್ಧಾರಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಸ್ವಾಮೀಜಿ ತಿಳಿಸಿದರು. ಹಿಂದೆ ಟ್ರಸ್ಟ್ ಅನ್ನು ನಮ್ಮ ಹೆಸರಿಗೆ ಮಾಡುತ್ತಾರೆ ಅಂತ ಅಂದುಕೊಂಡು ಪೀಠವನ್ನು ಅಲ್ಲಿ ಸ್ಥಳಾಂತರ ಮಾಡಲಾಗಿತ್ತು. ಆದ್ರೆ ಅವರು ಮಾಡದೇ ಇರೋದ್ರಿಂದ ಇದೀಗ ಪೀಠವನ್ನು ಬೇರೆಡೆ ಸ್ಥಳಾಂತರ ಮಾಡಿದ್ದೇವೆ. ಪಂಚಮಸಾಲಿ ಪೀಠ ಸ್ವಾತಂತ್ರ್ಯ ಪೀಠ, ಮೂಲಪೀಠದ ಹೆಸರಲ್ಲಿ 100 ಜನ ಟ್ರಸ್ಟ್ ಮಾಡಿಕೊಳ್ಳಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಬಾಗಲಕೋಟೆಯಲ್ಲಿ ದೊಡ್ಡ ಸಭೆ ಮಾಡುತ್ತೇವೆ ಎಂದರು.
ಮಾಡ್ಕೊಂಡಿದ್ದಾರೆ, ವೈಯಕ್ತಿಕ ಹೆಸರು ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವು ಜನ ಟ್ರಸ್ಟ್ ಮಾಡ್ಕೊಂಡು. ಹೀಗಾಗಿ ನಮ್ಮ ಪೀಠಕ್ಕೂ ಸಂಬಂಧ ಇಲ್ಲ, ಪೀಠ ಸ್ವತಂತ್ರ. ಹಾಗಾಗಿ ಪೀಠದ ಹೆಸರಲ್ಲಿ 100 ಜನ ಟ್ರಸ್ಟ್ಗಳು ಮಾಡ್ಕೊಂಡಿರೋದೆಲ್ಲ ಮಾಡ್ಕೊಳ್ಳೋದು ಅದು ಅವರು ವೈಯಕ್ತಿಕವಾಗಿ ಮಾಡ್ಕೊಂಡಿದ್ದಾರೆ. ನಾವು ಪೀಠಕ್ಕೆ ಬಂದು ಸಂಬಂಧಪಟ್ಟ ಹಾಗೆ ಮೂಲ ಸ್ಥಳದಲ್ಲಿ ಈಗಾಗಲೇ ಜಾಗ ನಿಗದಿ ಮಾಡೋ ಪ್ರಯತ್ನ ಮಾಡ್ತಿದ್ದೀವಿ. ಈಗಾಗಲೇ ಮೊನ್ನೆ CC Patil ಅವರು, ಅರವಿಂದ್ ಬೆಲ್ಲದವರು, ನಮ್ಮ harihara ಶಾಸಕ ಶಿವಶಂಕರ್ ಅವರು ಬಂದು ಆದಷ್ಟು ಬೇಗ ಬಾಗಲಕೋಟೆಯಲ್ಲಿ ರಾಜ್ಯ ಮಟ್ಟ ಸಭೆಯನ್ನು ಕರ್ಕೊಂಡು ಮುಂದಿನ ಶ್ರೀಪೀಠದ ಬೆಳವಣಿಗೆ ಮತ್ತು ಮೀಸಲಾತಿ ಹೋರಾಟದ ಬಗ್ಗೆ ಚರ್ಚೆ ಮಾಡ್ತೀವಿ. ಪೀಠಕ್ಕೆ ಈಗಾಗಲೇ ಒಂದು ಕಾರ್ಯಾಲಯವನ್ನು ಮೊನ್ನೆ ದಿವಸ ಸ್ಥಾಪನೆ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಥಳವನ್ನು ಇವತ್ತು ಹುಡುಕ್ತದೆ.
ಕಾಶಪ್ಪನವ್ರು ಅವ್ರದೇ ಅಂತ ಹೇಳ್ತಾರೆ ಅದೆಲ್ಲ.
ಎಲ್ಲ ಅವ್ರು ಏನೋ ಅಂದ್ಕೊಳ್ಳಿ, ಅವ್ರಿಗೆ ನಮಗೆ ನಮ್ಮ ಶ್ರೀಪೀಠಕ್ಕೂ ಯಾರೇ ಮಾಡುವಂಥ ಟ್ರಸ್ಟ್ಗಳು ನಮಗೆ ಸಂಬಂಧ ಇಲ್ಲ. ನಮ್ಮ ಶ್ರೀಪೀಠ 2008ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕ ಸ್ವತಂತ್ರ ಪೀಠ. ಆ ಪೀಠಕ್ಕೆ ಈಗ ಸ್ವತಂತ್ರವಾಗಿಯೇ ಒಂದು ಆ ಕೂಡಲ ಸಂಗಮದಲ್ಲಿ ಮೂಲ ಪೀಠಕ್ಕೆ ಸ್ಥಳವನ್ನು ನಿಗದಿ ಮಾಡ್ತಿದ್ದೀವಿ. ಮೊನ್ನೆ ದೀಪಾವಳಿ ದಿವಸ ಆ ಪೀಠದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೀವಿ. ಆದಷ್ಟು ಬೇಗ ಅಲ್ಲಿಯೂ ಸಹ ನಾವು ಆ ಪೀಠದ ಮೂಲ ಪೀಠದ ಒಂದು ಕಟ್ಟಡವನ್ನು ಮಾಡಿಕೊಂಡು ಧಾರವಾಡ ಮತ್ತು ಬೆಳಗಾವಿಯ ನಡುವಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಿನಲ್ಲಿ ಶಾಖಾ ಪೀಠವನ್ನು ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಅನೇಕ ಭಾಗದವರು, ಇವತ್ತು ಕುಂದಗೋಳು ಭಾಗದವರು ನಾವು ಶಾಖಾ ಪೀಠ ಮಾಡ್ಕೊಂಡಿದ್ದಾರೆ, ಗಂಗಾವತಿ ಭಾಗದವರು ಶಾಖಾ ಪೀಠ ಮಾಡ್ಕೊಂಡಿದ್ದಾರೆ, ಯಾದಗಿರಿ ಜಿಲ್ಲೆಯ ಕೊಡೆಕಲ್ನವರು ಶಾಖಾ ಪೀಠ. ಹಿಂಗೆ ಕರ್ನಾಟಕದ ಯಾವುದೇ ಭಾಗದಲ್ಲಿ ಕೂಡಲ ಸಂಗಮದ ಮೂಲ ಪೀಠ ಮಾಡಿಕೊಂಡು ಬೇರೆ ಬೇರೆ ಭಾಗದಲ್ಲಿ ಶಾಖಾ ಮಠ ಮಾಡುವಂಥ ತಯಾರಿಯನ್ನು ನಾವು ಮಾಡಲಿಕ್ಕೆ
ಟ್ರಸ್ಟ್ ನಿರ್ಧಾರಕ್ಕೂ ತಮಗೂ ಯಾವ ಸಂಬಂಧ ಇಲ್ಲ.
ನಮಗೆ ಸಂಬಂಧ ಇಲ್ಲ. ನೋಡ್ರಿ, ಅದು ನಾವು ಕಟ್ಟಿರ್ತಕ್ಕಂತಹ ಬಿಲ್ಡಿಂಗು, ಅದನ್ನು ಎಲ್ಲೇ ಒಂದು ಕಡೆ ಅವರು ತಮ್ಮ ವೈಯಕ್ತಿಕ ಹೆಸರು ಮಾಡಿಕೊಂಡ್ರು. ನಮಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ಸಹ ಅವ್ರು ಟ್ರಸ್ಟ್ ಹೆಸರು ಮಾಡಿಕೊಂಡ್ರು. ಹಾಗಾಗಿ ಎಲ್ಲೋ ಅವಕಾಶ ಅವ್ರ ಮುಂದೆ ಸರಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ಅವ್ರಿಗೆ ಎಲ್ಲೇ ಒಂದು ಕಡೆ ಸಣ್ಣ ಭಿನ್ನಾಭಿಪ್ರಾಯ ಬಂದಿದೆ. ಹಾಗಾಗಿ ನಮ್ಮ ಶ್ರೀಪೀಠ ಸ್ವತಂತ್ರವಾಗಿರುತ್ತೆ. ನಮ್ಮ ಪೀಠಕ್ಕೂ ಆ ಟ್ರಸ್ಟ್ಗೂ ಯಾವುದೋ ಸಂಬಂಧ
ಅಲ್ಲ ಸರ್, ಅವ್ರ ಕಚೇರಿ ಮಟ್ಟಕ್ಕೆಲ್ಲ ಬೀಗ ಹಾಕಿರುವಂಥದ್ದು.
ಅಲ್ಲ. ಅದೇ ನಮ್ಮ ಶ್ರೀಪೀಠ ಸ್ವತಂತ್ರ ಪೀಠ. ನಮ್ಮ ಪೀಠಕ್ಕೆ ನಾವು ಅಲ್ಲಿ ಸ್ಥಳಾಂತರ ಮಾಡಿದ್ದೀವಿ. ಅವರು ಅವಕಾಶ ಮಾಡಿಕೊಡ್ತಾರೆ, ನಮ್ಮನ್ನು ಟ್ರಸ್ಟ್ ಅಧ್ಯಕ್ಷ ಮಾಡ್ತಾರೆ, ಅಥವಾ ನಮ್ಮ ಸ್ಥಳಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಸ್ಥಳವನ್ನು ನಮ್ಮ ಹೆಸರಲ್ಲಿ ಮಾಡ್ತಂತ ಅಂದ್ಕೊಂಡಿದ್ದೀವಿ. ಆದರೆ ಅವ್ರು ಏನೂ ಮಾಡಿಲ್ಲ. ಹಾಗಾಗಿ ಇವತ್ತೆಲ್ಲ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅದಕ್ಕೆ ನಾವು ಕೂಡಲ ಸಂಗಮದಲ್ಲೇ ಒಂದು ಸ್ಥಳ ನಿಗದಿ ಮಾಡಕತ್ತೀವಿ. ಆ ಸ್ಥಳದಲ್ಲೇ ಪೀಠವನ್ನು ಸ್ಥಳಾಂತರ ಮಾಡಿ ಮೂಲ ಪೀಠ
ಅಂದ್ರೆ ಈ ಹಳೆ ಇದಕ್ಕೇನು ಮಟ್ಟಕ್ಕೇನು ಹೋಗಲ್ಲ.
ಅಲ್ಲಿಗ ಅವರು ಟ್ರಸ್ಟ್ನವರು ಅದನ್ನು.